ಲಾರಿ ಕ್ಲೀನರ್ ಕೆಲಸಕ್ಕೆ ಹೋದ ಯುವಕ ಮನೆಗೆ ಬಾರದೆ ಪೋಷಕರು ಆತಂಕ. ತಳಕು ಠಾಣೆ ದೂರು ನೀಡಿದ್ರೂ ಪ್ರಯೋಜನವಾಗಿಲ್ಲ ಎಂದು ಕುಟುಂಬಸ್ಥರು ಹಾಗೂ ರೈತ ಸಂಘಟನೆಗಳು ತಳಕು ಠಾಣೆ ಮುಂದೆ ಪ್ರತಿಭಟನೆ ನಡೆಸಿದರು. ಚಳ್ಳಕೆರೆ ತಾಲೂಕು ಕೆರೆಯಾಗಳಹಳ್ಳಿ ಗ್ರಾಮದ ರಾಜನಾಯಕ್ ಯುವಕನನ್ನು ಜಂಬಯ್ಯನಹಟ್ಟಿ ಗ್ರಾಮದ ಲಾರಿ ಮಾಲೀಕ ಚಾಲಕ ಕಮಲ್ ನಾಯಕ್ ಎಂಬ ವ್ಯಕ್ತಿ ಕಳೆದ ಸುಮಾರು ಇಪ್ಪತ್ತು ದಿನಗಳ ಹಿಂದೆ ಕ್ಲೀನರ್ ಕೆಲಸಕ್ಕೆ ಎಂದು ಕರಿಯಾಗಲಹಳ್ಳಿಯ ರಾಜನಾಯಕನನ್ನ ಕರೆದುಕೊಂಡು ಹೋಗಿರುತ್ತಾನೆ. ಆದರೆ ಇದುವರೆಗೂ ಮನೆಗೆ ಬಂದಿಲ್ಲ ಎಂದು ಲಾರಿ ಮಾಲೀಕನನ್ನ ವಿಚಾರಿಸಿದರೆ ಸರಿಯಾದ ಮಾಹಿತಿ ನೀಡದೆ ಹಾರಿಕೆ ಉತ್ತರ ನೀಡುತ್ತಿದ್ದಾನೆ. ಲಾರಿ ಮಾಲೀಕನ ವಿರುದ್ಧ ತಾಯಿ ಲಕ್ಷ್ಮೀಬಾಯಿ ತಳಕು ಠಾಣೆಯಲ್ಲಿ ದೂರು ನೀಡಿದ್ದು, ಲಾರಿ ಮಾಲೀಕನನ್ನ ಬಂಧಿಸದೇ ಇದ್ದು ಹಾಗೂ ರಾಜನಾಯಕನ ಸುಳಿವು ಈವರೆಗೂ ನೀಡದೆ ಪ್ರಕರಣ ಮಂದಗತಿಯಲ್ಲಿ ನಡೆಯುತ್ತಿರುವುದರಿಂದ ತಳಕು ಪೊಲೀಸ್ ಠಾಣಾ ಮುಂಭಾಗ ಪ್ರತಿಭಟನೆಯ ಮೂಲಕ ಒತ್ತಾಯಿಸಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಮಾತನಾಡಿ, ಶೀಘ್ರವೇ ತನಿಖೆ ಮಾಡಿ ತಪ್ಪಿತಸ್ಥರನ್ನ ಬಂಧಿಸಿ ರಾಜನಾಯಕನನ್ನ ಹುಡುಕಿಕೊಡುವಂತೆ ಮನವಿ ಮಾಡಿದ್ದಾರೆ. ಘಟನಾ ಸ್ಥಳಕ್ಕೆ ಆಗಮಿಸಿದ ತಳಕು ವೃತ್ತ ನಿರೀಕ್ಷಕ ಹನುಮಂತಪ್ಪ ಶಿರಹಳ್ಳಿ ಶೀಘ್ರವೇ ಆರೋಪಿಗಳನ್ನ ಬಂಧಿಸಿ ರಾಜನಾಯಕನನ್ನ ಪತ್ತೆ ಹಚ್ಚಿ ಲಾರಿಯನ್ನ ವಶಕ್ಕೆ ಪಡೆಯುತ್ತೇವೆ ಎಂದು ತಿಳಿಸಿದ್ದಾರೆ. ಭರವಸೆಯ ಮೇರೆಗೆ ಪ್ರತಿಭಟನೆಯನ್ನ ಹಿಂಪಡೆಯಲಾಯಿತು. ಪ್ರತಿಭಟನೆಯಲ್ಲಿ ಚಳ್ಳಕೆರೆ ತಾಲೂಕು ಅಧ್ಯಕ್ಷ ಚಂದ್ರಶೇಖರ್ ನಾಯಕ್, ತಿಪ್ಪೇಸ್ವಾಮಿ ಶ್ರೀನಿವಾಸ್, ತಾಲೂಕು ಅಧ್ಯಕ್ಷ ಮಂಜಣ್ಣ, ಚಳ್ಳಕೆರೆ ಯುವ ಘಟಕದ ಅಧ್ಯಕ್ಷ ಪ್ರಶಾಂತ್ ರೆಡ್ಡಿ, ಲಕ್ಷ್ಮೀಬಾಯಿ, ಸೀತಾಬಾಯಿ, ವಿನೋದಾಬಾಯಿ, ಸರೋಜಾಬಾಯಿ, ರೈತ ಮುಖಂಡರು ಭಾಗವಹಿಸಿದರು.
ತೊಂದರೆ ಇಲ್ಲ. ಇನ್ ಮುಂದೆ ಏನಾರ ಇದ್ರೆ, ಇನ್ ಮುಂದೆ ಏನಾರ ಇಲ್ಲಿ ನಿಮಗೆ ಸಮಸ್ಯೆ ಆದ್ರೆ, ಈಗ ನಾನು ಸಿ ಪಿ I ತಳಕು ವೃತ್ತ ನನ್ನ ಗಮನಕ್ಕೆ ತಗೊಂಬರ್ರಿ. ನಾನು ಕೂಡಲೇ ಇದಕ್ಕೆ ಸ್ಪಂದಿಸಿ ನಾನು ಬಗೆಹರಿಸ್ತೀನಿ. ನಾನು ಬಗೆಹರಿಸದೇ ಇದ್ರೆ ನಮ್ಮ ಮೇಲಾಧಿಕಾರಿಗಳಾದಾರ, ಅವ್ರ ಹತ್ರನೂ ಹೋಗಿ ನೀವು ನ್ಯಾಯವನ್ನು ಕಂಡ್ಕೋಬೋದು. ಈ ಥರ ಏನು ಅವಶ್ಯಕತೆ ಇದ್ದಿಲ್ಲ. ನಾನು ನಿನ್ನೆ ಒಂದು ಎಲ್ಲರನ್ನೂ
ಬಿಡೋದಿಲ್ಲ ಅಂತಂದು ಹೇಳಿದ್ದಾರೆ. ಈಗ ಅವ್ರಿಗೆ ನಾವು ಕೋಪ್ರೇಟ್ ಮಾಡೋಣ. ಈಗ ಅವ್ರಿಗೆ ಸಹಕಾರ ಕೊಟ್ಟರೆ ಅವರಿಗೆ ಸಲೀಸಾಗಿ ಅವ್ರ ಕೆಲಸ ಮಾಡ್ತಿರ್ತಾರೆ. ನಾವು ಇಲ್ಲೇ ಕೂತ್ಕೊಂಡ್ರೆ ಅವ್ರಿಗೆ ಎದೆ ಮೇಲೆ ಕೂತ್ಕೊಂಡಂಗೆ, ಅವ್ರು ಏನೂ ಕೆಲಸ ಮಾಡೋಕ್ಕೆ ಇದಾಗಲ್ಲ. ಅದರಿಂದ ಈಗ ಸರ್, ಕೆರೆಹಳ್ಳಿಗೆ ಭಾರೀ ಸರಾಯಿ ದಾಂಡಿ.
ಅದು ಇವತ್ತ ಮಾಹಿತಿ ಕೊಡ್ರಿ ನನಗೆ.
ಅದೇ.
ಫೋನ್ ಮಾಡಿ.
ಅದೇ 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 ಅವರು ಬೇಡಿಕೆ, ಮೇನ್ ಬೇಡಿಕೆ ಅದು.
ಇಲ್ಲಿ ಕೇಳ್ರಿ, ಸರಾಯ್ ಮಾರೋದು, ಇಸ್ಪೆಟ್ ಆಡೋದು, ಓಸಿ ಆಡೋದು ನಿಮ್ಮಲ್ಲಿ ಇದ್ರ ನಮ್ಮ ನಂಬರ್ ತಗೊಳ್ರಿ, ಇವ್ರ ನಂಬರ್ ತಗೊಳ್ರಿ, ನಮಗೆ ಫೋನ್ ಮಾಡ್ರಿ. ನೀವು ಯಾರು ಮಾಡಿ, ಇಲ್ಲಿ ಕೇಳಮ್ಮ, ನಿಮಗೆ ಯಾರಾದ್ರೂ ಯಾರಾದರೂ ನಾವು ಇಂಥವ್ರು ಹೇಳಿದಾರಂತ ಹೇಳಲ್ಲ. ನಾವೆಲ್ಲ ಅದನ್ನ ಕೇಸ್ ರಿಜಿಸ್ಟರ್ ಮಾಡ್ತೇವೆ ಹಿಡಿದು. ಹೌದಾ? ನಮ್ಮ ನಂಬರ್ ತಗೊಳ್ರಿ.
ಅಲ್ಲ ಸರ್, ಇಂಥ ಹೇಳಿದಾರೆ ಅಂತ ಏನಿಲ್ಲ. ಓಪನ್ ಆಗಿ ಹೇಳ್ತಾರೆ, ಓಪನ್ ಆಗಿ ಮಾಡಬಹುದು.
ಅಲ್ಲ, ಹೇಳ್ರಿ ಓಪನ್.
ಕದ್ದು ಮುಚ್ಚೆ ಇಲ್ಲ, ಸರ ವಿಚಾರದಲ್ಲಿ ಬಂದು.
ಈಗ ಇದುವರೆಗೂ ನಾನು ನೋಡ್ದಂಗೆ ನೀವು ಒಬ್ಬನ ನೀನು ಒಬ್ಬನ ನಾ ಡೈರೆಕ್ಟ್ ಆಗಿ ಹೇಳ್ತೀನಿ, ನಾನು ಹೇಳು, ಅದ್ ನಾವು ಮಾಡ್ತೇವೆ, ಅದ್ರಗೇನ್ ತೊಂದರೆ ಇಲ್ಲ. ಅಷ್ಟಕ್ಕೂ
ನಮಗೆ ಧೈರ್ಯ ಕೊಟ್ರೆ ಅವ್ರ ಮನೆ ನುಗ್ಗಿ
ಆಯ್ತಮ್ಮ, ಈಗ ಬಂದು ಒಳಗೆ ಸ್ಟೇಷನ್ ಬಂದು ಲಿಸ್ಟ್ ಬರ್ತೀವಿ
ಇದನ್ನ ನೋಡ್ರಿ, ಇದನ್ನ ಇವಾಗ ಹೇಳ್ತಾ ಇದೀರಿ. ಇದನ್ನ ನೀವೇನ್ ಹೇಳ್ತಿರಲ್ಲಮ್ಮ, ಇದನ್ನ ನಾವು ಸರಾಯಿ ಮಾರೋದಾಗಿರ್ಬೋದು, ಇನ್ಸ್ಪೆಕ್ಟು, ಓ ಸಿ ಅವೆಂಥವ್ ಏನೇ ಇದ್ರು ನಿಮ್ಮ ಊರಾಗ ಇಲ್ಲಿಗಲ್ ಆಕ್ಟಿವಿಟೀಸ್ ಏನಾರ ನಡೆದ್ರೆ ಗಮನಕ್ಕೆ ತಗೊಂಬರ್ರಿ, ನಾವು ಮಾಡ್ತೀವಿ. ಅರ್ಥ ಆತಮ್ಮ? ಆ? ನಾವು ಯಾರಿಗೂ ಹೇಳಲ್ಲ. ನೀವು ಫೋನ್ ಮಾಡಿ ಹೇಳಿದ್ರು ನಾವು ಯಾರಿಗೂ ಹೇಳಲ್ಲ.
ಅಲ್ಲ ಸರ್, ನಾವೇ ತೋರಿಸ್ತೀವಿ. ಇಂಥವ್ರ ಅಂಗಡಿಲಿ ಐತೆ ಅಂತ ನಾವೇ ತೋರಿಸ್ತೀವಿ.
ಅದನ್ನಲ್ಲಮ್ಮ, ನೀವು ನಮಗ್ ಹೇಳಿರೋ ಮಾಹಿತಿನ ಇಂಥರ್ ಫೋನ್ ಮಾಡ್ಯಾರ ಅಂತ ಹೇಳಲ್ಲ ಅಂತ. ಹಾ, ಅರ್ಥ ಆಯ್ತಾ? ಅದನ್ನ ಹೇಳಲ್ಲ ಅಂತ ಹೇಳಿದೆ ನಾನು.
ಅದನ್ನ ಹೇಳಲ್ಲ ಅಂತ ಹೇಳೋದು. ಮತ್ತೆ ನಿಮ್ಗೆ ತೊಂದರೆ ಆಗಿ ಅವರು ಜಗಳ ಮಾಡ್ಕೊಂಡ್ ಮತ್ತೆ ನೀನ್ ಹೇಳ್ದೆ ನನ್ನ ಮೇಲೆ ಅಂತ ಊರಾಗ ಮತ್ತೆ ತಿರ್ಗಿ ಅದಕ್ಕೆ ಕಾಯ್ಬೇಕಲ್ಲ.
ಆಯ್ತಮ್ಮ.